ಅಗ್ನಿಸಾಕ್ಷಿ, ರಾಮಾಚಾರಿ, ಸೇವಂತಿ, ಸೊ ಹೀಗೆ ಧಾರಾವಾಹಿಗಳ ಮೂಲಕ ಫೇಮಸ್ ಮನೆ ಮಾತಾಗಿದ್ದಂಥ ನಟಿ ಐಶ್ವರ್ಯ ಅವರು ಇತ್ತೀಚೆಗಷ್ಟೇ ಅವಳಿ ಮಕ್ಕಳಿಗೆ ಆ, ಜನ್ಮವನ್ನ ನೀಡಿದ್ರು, ತಾಯಿಯಾಗಿದ್ರು, ಬಹಳನೇ ಖುಷಿಯಾಗಿದ್ರು. ಇದೀಗ ಪುಟ್ಟ ಕಂದಮ್ಮನ ಜೊತೆಗೆ ಮನೆಗೆ ಆಗಮಿಸಿದ್ದಾರೆ. ಪುಟ್ಟ ಕಂದಮ್ಮನನ್ನ ಮನೆಗೆ ಬರ್ಮಾಡ್ಕೊಂಡಿದ್ದಾರೆ. ಅಷ್ಟ ಅಲ್ಲಿಗೆ ಬಹಳಷ್ಟು ಖುಷಿಯಾಗಿ ಅವರ ಆಪ್ತರು, ಸ್ನೇಹಿತರು, ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗಳಾಗಿರ್ಬೋದು, ಸೊ ಬೇರೆ ಬೇರೆ ಫ್ರೆಂಡ್ಸ್ಗಳು ಕೂಡ ಮನೆಗೆ ಬರ್ತಾರೆ. ಆ, ಐಶ್ವರ್ಯ ಅವರನ್ನ ಮತ್ತೆ ವಿನಯ್ ಅವರನ್ನ ಮನೆಗೆ ಬರ್ಮಾಡ್ಕೊಳ್ತಾರೆ. ಮತ್ತೆ ಪುಟ್ಟ ಮಕ್ಕಳು ಸಹ ತುಂಬಾ ಚೆನ್ನಾಗಿ, ತುಂಬಾನೇ ಮುದ್ದು ಮುದ್ದಾಗಿರುವಂಥ ಮಕ್ಕಳು. ಇನ್ನ ಹೆಸರು ಇಟ್ಟಿಲ್ಲ, ಅತಿ ಬೇಗನೆ ಹೆಸರನ್ನು ಕೂಡ will reveal ಮಾಡ್ತಾರೆ. ಒಂದು ಹೆಣ್ಣು ಮಗು, ಒಂದು ಗಂಡು ಮಗು, ಅಣ್ಣ ಮತ್ತೆ ತಂಗಿ ಆ, ಜನನವಾಗಿರುವಂಥದ್ದು. ಅದು ಅವಳಿ ಮಕ್ಕಳು. ಐಶ್ವರ್ಯ ಅವರಿಗೆ ಎಲ್ಲಿಲ್ಲದ ಸಂಭ್ರಮ, ಖುಷಿ. ತಾವೆಲ್ಲರೂ ಕೂಡ ರಾಮಾಚಾರಿ ಧಾರಾವಾಹಿ ನೋಡಿರ್ತಾರೆ. ಅದರಲ್ಲಿ ವೈಶಾಖ ಪಾತ್ರವನ್ನ ಇವರೇ ನಿಭಾಯಿಸ್ತಾ ಇದ್ದಿದ್ದು ಐಶ್ವರ್ಯ ವಿನಯ್ ಅವರು. ಇವರು ತಾಯಿ ಆಗ್ತಿರುವಂತಹ ಕಾರಣ ಧಾರಾವಾಹಿನ ಅರ್ಧಕ್ಕೆ, ಅಂದ್ರೆ ಅವರ ಒಂದು ಪಾತ್ರವೂ ಕೂಡ ಅದೇ ರೀತಿ ಅಂತ್ಯ ಕಾಣ್ತಾ ಹೋಗುತ್ತೆ ರಾಮಾಚಾರಿ ಧಾರಾವಾಹಿಯಲ್ಲಿ. ಸೊ ಹಾಗಾಗಿ ಆ, ಮನೆಯಲ್ಲಿ ಇರೋಕೆ ಶುರು ಮಾಡ್ತಾರೆ, ಚೆನ್ನಾಗಿ ರೆಸ್ತನ ಮಾಡ್ತಾರೆ, ಚೆನ್ನಾಗಿ ಈಗ ಮಗುವನ್ನ ನೋಡ್ಕೋತಾ ಇದ್ದಾರೆ. ಸೀಮಂತ ಕಾರ್ಯಕ್ರಮವು ಕೂಡ ತುಂಬಾನೇ ಅದ್ಭುತವಾಗಿ ಜರುಗಿತ್ತು. ಇವರ ಅಭಿಮಾನಿಗಳು, ಅಂದ್ರೆ ಇವರಿಗೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ, ಎಲ್ಲರೂ ಕೂಡ ವಿಶ್ ಮಾಡ್ತಾ ಇದ್ದಾರೆ. ಆಪ್ತ ಸ್ನೇಹಿತರು ಸಹ ಮನೆಗೆ ಬಂದು ಪುಟ್ಟ ಕಂದಮ್ಮನಗಳನ್ನ ನೋಡಿಕೊಂಡು ವಿಶಸ್ಸನ್ನ ತಿಳಿಸಿದ್ದಾರೆ. ಮುದ್ದಾಗಿದೆ ಮಗು. ಅದು ಅದು ಅತಿ ಬೇಗನೆ ಮಗುವಿನ ಫೋಟೋವನ್ನು ಕೂಡ ರಿವೀಲ್ ಮಾಡ್ತಾರೆ ಮತ್ತೆ ಹೆಸರನ್ನು ಕೂಡ ರಿವೀಲ್ ಮಾಡ್ತಾರೆ. ತಪ್ಪದೆ ನೀವು ಕೂಡ ವಿಶ್ ಮಾಡಿ.